ನಮಸ್ಕಾರ, ಇವತ್ತು ನಾನು ಮಂಗಳೂರು ಬೆಂಡೆಕಾಯಿಯ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಬೆಂಡೆಕಾಯಿನ ಸರಿಯಾಗಿ ತೊಳ್ಕೊಬೇಕು. ನಂತರ ಒರೆಸ್ಬಿಟ್ಟು ನಾನು ತೋರಿಸ್ತಾರ ಆ ಥರ ಕಟ್ ಮಾಡಿ ಇಟ್ಕೋಬೇಕು. ಈಗ ಒಗ್ಗರಣೆ ಬಾಣಲೆಯನ್ನು ಇಟ್ಟು ಅದು ಬಿಸಿ ಆದ ನಂತರ ಅದಕ್ಕೆ ಒಂದು ಮೂರು ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕ್ಕೋತಾ ಇದ್ದೀನಿ. ಹಾಕಿದ ಮೇಲೆ ಒಂದು ಸ್ಪೂನು ಉದ್ದಿನಬೇಳೆ ಮತ್ತು ಸಾಸಿವೆಯನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ತುಂಬ ಟೇಸ್ಟಿಯಾದ ಬೆಂಡೆಕಾಯಿ. ಈ ಥರ ಪಲ್ಯ ಮಾಡಿದರೆ ತುಂಬ ಸೂಪರಾಗಿರುತ್ತೆ. ಇದಕ್ಕೆ ಏನು ಹಾಕೋದು ಬೇಡ, ಸಿಂಪಲಾಗಿ ಇಷ್ಟು ಹಾಕಿದರೆ ಸಾಕು. ಇದಕ್ಕೆ ಈರುಳ್ಳಿ, ಟೊಮೆಟೊ ಹಾಕಿದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ನೋಡಿ, ಇದು ಸಿಡಿತಾ ಇದೆಯಲ್ಲ ಕರ್ಬೇವು. ಈಗ ಕರಿಬೇವು ಮತ್ತು ಒಂದು ಐದು ಹಸ್ ಒಣ ಹಸಿಮೆಣಸಿನ್ಕಾಯಿನ, ಬೇಕಾದರೆ ಎರಡು ಒಣ ಮೆಣಸಿನ್ಕಾಯಿನೂ ಹಾಕೋಬೋದು. ಇದನ್ನು ಕಟ್ ಮಾಡಿ ಈಗ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ನಾವು ಕಟ್ ಮಾಡಿದ ಬೆಂಡೆಕಾಯಿ ಇದೆಯಲ್ಲ, ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡಿದ ಬೆಂಡೆಕಾಯಿನ ಎಲ್ಲ ಹಾಕಿಬಿಟ್ಟು ಒಂದು ನಿಮಿಷ ಫ್ರೈ ಮಾಡಬೇಕು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು, ಶುಗರ್ ಕಂಟ್ರೋಲಿಗೆ, ಆಮೇಲೆ ಕೊಲೆಸ್ಟ್ರಾಲ್ ಕಂಟ್ರೋಲಿಗೆ ಇದು ತುಂಬ ಒಳ್ಳೆಯದು. ಇದನ್ನು ಕಟ್ ಮಾಡಿ ರಾತ್ರಿ ನೀರಲ್ಲಿ ಹಾಕಿ ಇಡಬೇಕು ಒಂದು ನಾಲ್ಕೈದು ಬೆಂಡೆಕಾಯಿ. ಮತ್ತು ಆ ನೀರನ್ನು ಬೆಂಡೆಕಾಯಿ ತೆಗೆದು ಆ ನೀರನ್ನು ಕುಡಿದ್ರೆ ನಿಮಗೆ ತುಂಬ ಒಳ್ಳೆಯದು, ವೆಯ್ಟ್ ಲಾಸು ಮತ್ತು ಶುಗರಿಗೆ, ಆಮೇಲೆ ನಿಮಗೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು. ಇದಕ್ಕೆ ನಿಮಗೆ ರೋಗ ನಿಯಂತ್ರಣ ಶಕ್ತಿನೂ ಕೊಡುತ್ತೆ ಇದು ಬೆಂಡೆಕಾಯಿ, ಎಷ್ಟು ಒಳ್ಳೆಯದಿದು. ಈಗ ನಾವು ಸರಿಯಾಗಿ ಒಂದು ನಿಮಿಷ ಫ್ರೈ ಮಾಡಿದ್ವಲ್ಲ, ಈಗ ಅದಕ್ಕೆ ಉಪ್ಪು ಹಾಕೋಣ, ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ಮೇಲೆ ಸ್ವಲ್ಪವೇ ಸ್ವಲ್ಪ ನೀರನ್ನು ನಾನು ಸ್ಪ್ರಿಂಕಲ್ ಮಾಡ್ತೀನಿ ನೋಡಿ, ಇಷ್ಟೇ ಸಾಕು. ಜಾಸ್ತಿ ನೀರು ಹಾಕಿದರೆ ಅದು ಸ್ಟಿಕ್ಕಿನೆಸ್ ಬರುತ್ತೆ. ಇದೇ ನೀರಲ್ಲಿ ಅದು ಬೇಯ್ಕೋಬೇಕು. ಮತ್ತು ಆಯಿಲ್ ಹಾಕಿದ್ದೀವಲ್ಲ, ಸ್ವಲ್ಪ ಜಾಸ್ತಿ ಮೂರು ಸ್ಪೂನ್ ಹಾಕಿದ್ದೀವಲ್ಲ, ಅದರಲ್ಲೇ ಅದು ಆ ಪಲ್ಯ ಚೆನ್ನಾಗಿ ಬೇಯಬೇಕು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಹೈ ಫ್ಲೇಮಲ್ಲಿ. ಆಮೇಲೆ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸಿದರೆ ನಮ್ಮದು ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ಇದರಲ್ಲಿ ವೆರೈಟಿ ಆದ ಸಾಂಬಾರು, ಗೊಜ್ಜು, ಆಮೇಲೆ ಫ್ರೈ, ಎಣ್ಣೆಯಲ್ಲಿ ಫ್ರೈಸ್ ಎಲ್ಲ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೋಡಿ, ಅದು ರುಚಿಯಾದ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಏನು ಬೇಡ, ಇಷ್ಟೇ ಸಿಂಪಲ್, ತುಂಬ ಸಿಂಪಲ್ ಇದು. ಎಕ್ಸ್ಟ್ರಾ ಏನು ಇದಕ್ಕೆ ಸಾಂಬಾರು ಪೌಡ್ರು, ಈ ಟೊಮೆಟೊ ಏನು ಹಾಕೋದು ಬೇಡ. ಪಲ್ಯ ರೆಡಿ ಆಯಿತು. ಇಲ್ಲಿ ಅನ್ನನೂ ರೆಡಿಯಾಗಿದೆ. ನಾನು ಆಮೇಲೆ ಬೇಳೆ ಮತ್ತು ಟೊಮೆಟೊದ್ದು ಸಾಂಬಾರು ಸಾರು ಮಾಡಿದ್ದೀನಿ, ರಸಂ ಮಾಡಿದ್ದೀನಿ. ತುಂಬ ಟೇಸ್ಟಿಯಾದ ರಸಂ ಮಾಡಿದ್ದೀನಿ. ಜೊತೆಗೆ ಈ ಪಲ್ಯ, ಬೆಂಡೆಕಾಯಿ ಪಲ್ಯ ಇಷ್ಟಿದ್ದರೆ ಸಾಕು, ಊಟ ತುಂಬ ರುಚಿ ಅನ್ನಿಸ್ತದೆ ನಮಗೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.